ಇನ್ನು ಪಾರ್ಟಿ ಸೆಲೆಬ್ರೇಷನ್ ಮಾಡೋರಿಗೆ ಖಾಕಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಪಾರ್ಟಿ ಹೆಸರಲ್ಲಿ ಅಕ್ರಮಗಳಿಗೆ ಬ್ರೇಕ್ ಹಾಕೋದಕ್ಕೆ ಪ್ಲಾನ್ ಮಾಡಲಾಗಿದೆ. Resort, home stay, party hall ಮೇಲೆ ನಿಗಾ ಇಡೋದಕ್ಕೆ ಪೊಲೀಸ್ ಇಲಾಖೆ ಮುಂದಾಗಿದೆ. ಪಾರ್ಟಿ ಹೆಸರಲ್ಲಿ ಗಾಂಜಾ ಅನೈತಿಕ ಚಟುವಟಿಕೆಗಳು ನಡೆಯುತ್ತೆ. ಸೊ ಹಾಗಾಗಿ ರೆಸಾರ್ಟ್ ಹಾಗೂ ಹಾಲ್ ಮಾಲೀಕರ ಜೊತೆಗೆ ಡಿಸಿಪಿ ಸಭೆಯನ್ನ ನಡೆಸಿದ್ದಾರೆ. ದೇವನಹಳ್ಳಿ ವ್ಯಾಪ್ತಿಯ ಪ್ರದೇಶಗಳಲ್ಲಿ ಹೆಚ್ಚಿನ ನಿಗಾ ವಹಿಸೋದಕ್ಕೆ ಈಗ ನಿರ್ಧಾರವನ್ನು ಮಾಡಲಾಗಿದೆ. ಪಾರ್ಟಿಯಲ್ಲಿ ಡ್ರಗ್ಸ್ ತಂದ್ರೆ ಅದಕ್ಕೆ ಮಾಲೀಕರೇ ಹೊಣೆ, ಈ ರೀತಿಯಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಣ್ಣ ಕಾರ್ಯಕ್ರಮ ನಡೆದ್ರೂ ಕೂಡ ಮಾಹಿತಿಯನ್ನು ಕೊಡಬೇಕು. ರೇವ್ ಪಾರ್ಟಿಯನ್ನ ಆಯೋಜನೆ ಮಾಡಿದ್ರೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಪಾರ್ಟಿಯಲ್ಲಿ ಡ್ರಗ್ಸ್ ಪತ್ತೆಯಾದ್ರೆ ಲೈಸೆನ್ಸ್ ಅನ್ನೇ ಕ್ಯಾನ್ಸಲ್ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ರೆಸಾರ್ಟ್ ಹಾಗೂ ಹೋಮ್ ಸ್ಟೇ ಪಾರ್ಟಿ ಹಾಲ್ ಮಾಲೀಕರಿಗೆ ಈಶಾನ್ಯ ವಿಭಾಗ ಪೊಲೀಸರು ಎಚ್ಚರಿಕೆ ಕೊಟ್ಟಿದ್ದಾರೆ. ಅಕ್ರಮವಾಗಿ ನಡೆದ್ರೂ ಕೂಡ ಮಾಲೀಕರೇ ಹೊಣೆ ಅಂತ ಪೊಲೀಸ್ ಇಲಾಖೆ ಈಗ ಎಚ್ಚರಿಕೆಯನ್ನು ಕೊಟ್ಟಿರೋದು. ಪಾರ್ಟಿ ಹಾಗೂ ಸೆಲೆಬ್ರೇಷನ್ ಮಾಡೋರಿಗೆ ಪೊಲೀಸ್ ಇಲಾಖೆ ಈಗ ಎಚ್ಚರಿಕೆಯನ್ನು ಕೊಟ್ಟಿದೆ. ಪಾರ್ಟಿ ಹೆಸರಲ್ಲಿ ಅಕ್ರಮಗಳಿಗೆ ಬ್ರೇಕ್ ಹಾಕೋದಕ್ಕೆ ಪೊಲೀಸ್ ಇಲಾಖೆ ಈ ರೀತಿಯ ಪ್ಲಾನ್ ಮಾಡಿಕೊಂಡಿದೆ.
ಈ ದಿನ ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ಚಿಕ್ಕಜಾಲ ಇನ್ಸ್ಪೆಕ್ಟರ್ ಆದಂಥ ಆನಂದ್, ನಮ್ಮ ದೇವನಹಳ್ಳಿ ಎ ಸಿ ಪಿ ನವೀನ್ ಹಾಗೂ ನಾವುಗಳೆಲ್ಲ ಸೇರಿ ಒಂದು ಚಿಕ್ಕಜಾಲ ದೇವನಹಳ್ಳಿ ಭಾಗದಲ್ಲಿ, ಗ್ರಾಮಾಂತರ ಭಾಗದಲ್ಲಿ ಇರ್ತಕ್ಕಂಥ ಹೋಮ್ ಸ್ಟೇಸು, ಈ ಚಿಕ್ಕ ಪುಟ್ಟ ರೆಸಾರ್ಟ್ಗಳು, ಅದೇ ರೀತಿ ಫಾರ್ಮ್ ಹೌಸು ಯಾರ್ಯಾರು ಬಾಡಿಗೆಗೆ ಕೊಡ್ತಾರೆ ಕೆಲವು ಎಂಗೇಜ್ಮೆಂಟ್ಗಳಿಗೆ, ಮದುವೆಗಳಿಗೆ, ಪಾರ್ಟಿಗಳಿಗೆ, ಡೇ ಔಟ್ಗಳಿಗೆ, ಈ ರೀತಿ ಈ ರೀತಿ ಬೇರೆ ಬೇರೆ ಉದ್ದೇಶಗಳಿಗೆ ಏನು ಬಾಡಿಗೆ ಕೊಡ್ತಾರೆ ಅವರುಗಳಿಗೆಲ್ಲಾನು ಕೂಡ ಒಂದು ಸಭೆಯನ್ನು ಕರೆದು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತಕ್ಕಂಥದ್ದನ್ನು ಒಂದು ಇನ್ಸ್ಟ್ರಕ್ಷನ್ಸನ್ನು ಕೊಡ್ತಾ ಇದ್ದೀವಿ. ಈ ಭಾಗದಲ್ಲಿ ನಿಮಗೆ ಗೊತ್ತಿರುವಂತೆ ದೇವನಹಳ್ಳಿ ಭಾಗದಲ್ಲಿ ಒಂದು ಏನು ಒಂದು ಮನೆಯಲ್ಲಿ ಫಾರ್ಮ್ ಹೌಸ್ನಲ್ಲಿ ಒಂದು ರೇವ್ ಪಾರ್ಟಿ ಕೂಡ ದಾಳಿಯನ್ನು ಮಾಡಿದ್ವಿ. ಆ ಸಂಬಂಧ ಅಂತ ಘಟನೆಗಳು ಮರುಕಳಿಸಬಾರ್ದು ಅಂತಕ್ಕಂತಹ ಉದ್ದೇಶದಿಂದ ಅವರಿಗೆ ಒಂದು ಎಚ್ಚರಿಕೆಯನ್ನು ಹಾಗೂ ಒಂದು ಸ್ಟ್ರಿಕ್ಟ್ ಆಗಿ ಒಂದು ಇನ್ಸ್ಟ್ರಕ್ಷನ್ಸನ್ನು ಕೊಡೋ ಉದ್ದೇಶದಿಂದ ಎಲ್ಲರನ್ನು ಕರೆದು ಕೂಡ ಒಂದು ನೀಡಲಾಗುತ್ತೆ ಮಾಹಿತಿನ.
ಇದನ್ನು ಉಲ್ಲಂಘನೆ ಮಾಡಿ ಕೂಡ ಯಾರು ಪಾರ್ಟಿ ಮಾಡೋದು, ಸೊ ಅವ್ರ ವಿರುದ್ಧ ಯಾವ ರೀತಿ ಕ್ರಮ?
ಹೌದು, ಈಗ ಯಾರೇ ರೀತಿ ಹೋಮ್ ಸ್ಟೇಗಳು ಈ ಥರದನ್ನ ನಡೆಸಬೇಕು ಅಂತ ಹೇಳಿದ್ರೆ ಸಂಬಂಧಪಟ್ಟ ಪ್ರವಾಸೋದ್ಯಮ ಇಲಾಖೆಯಿಂದ ಎನ್ ಒ ಸಿ ಮತ್ತೆ ತಗೊಂಡಿರ್ಬೇಕು. ಸ್ಥಳೀಯ ಸರ್ಕಾರ, ಗ್ರಾಮ ಪಂಚಾಯತಿ ಇರ್ಬೋದು, ಪುರಸಭೆ, ನಗರಸಭೆ, ಇಲ್ಲಿಂದನೂ ಕೂಡ ಪರ್ಮಿಷನ್ ಅನ್ನು ತಗೊಂಡಿರ್ಬೇಕು. ಪೊಲೀಸ್ ಇಲಾಖೆಯಿಂದನೂ ಕೂಡ ಪರ್ಮಿಷನ್ ಅನ್ನು ತಗೊಂಡಿರ್ಬೇಕು. ಹಾಗೂ ಪ್ರತಿನಿತ್ಯ ವೀಕ್ ಡೇಸಲ್ಲಿ ಇರ್ಬೋದು ಅಥವಾ ವೀಕ್ ಎಂಡಲ್ಲಿ ಇರ್ಬೋದು, ಅವರು ಯಾರಿಗೆ ಬಾಡಿಗೆಯನ್ನು ಕೊಡ್ತಾರೋ ಆ ಮಾಹಿತಿಯನ್ನ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ತಿಳಿಸಿ. ಈ ದಿನ ಚಿಕ್ಕಜಾಲ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶರತ್, ಪಾರ್ಟಿ ಹೆಸರಲ್ಲಿ ಗಾಂಜಾ ಅನೈತಿಕ ಚಟುವಟಿಕೆಗಳು ಬೆಂಗಳೂರಿನಲ್ಲಿ ಬಹಳಷ್ಟು ನಡೀತಾ ಇದೆ ಅನ್ನುವಂಥ ಒಂದು ಆರೋಪಗಳು ಕೇಳಿಬರ್ತಾ ಇರುವಂತಹ ಸಂದರ್ಭದಲ್ಲಿ ಈಗ ಪೊಲೀಸ್ ಇಲಾಖೆ ಈ ಕ್ರಮಕ್ಕೆ ಮುಂದಾಗಿದೆ. ಸೊ ಏನೆಲ್ಲ ನಿರ್ಧಾರಗಳನ್ನು ಪೊಲೀಸ್ ಇಲಾಖೆ ತೆಗೆದುಕೊಂಡಿದೆ, ಜೊತೆಗೆ ಯಾವ ರೀತಿಯಾಗಿ ಎಚ್ಚರಿಕೆ ಕೊಟ್ಟಿದೆ?
ಮಧುಕರ್, ಬರ್ತ್ಡೇ ಪಾರ್ಟಿಗಳಾಗಿರ್ಬೋದು, ಜೊತೆಗೆ ವೀಕೆಂಡ್ ಪಾರ್ಟಿಗಳಾಗಿರ್ಬೋದು, ಈ ತರ ಹೆಸರುಗಳಲ್ಲಿ ಕೆಲವೊಂದಿಷ್ಟು ಅನೈತಿಕ ಚಟುವಟಿಕೆಗಳನ್ನು ಕೂಡ ನಡೆಸ್ತಾ ಇದ್ದಾರೆ ಎನ್ನುವಂತ ಮಾಹಿತಿ ಪೊಲೀಸ್ ಇಲಾಖೆಗೆ ಬಂದಿರುತ್ತೆ. ಜೊತೆಗೆ ಅದರಲ್ಲೂ ಕೂಡ ಪ್ರಮುಖವಾಗಿ ಬೆಂಗಳೂರಿನ ಹೊರಭಾಗದಲ್ಲಿ, ಹೊರವಲಯದ ದೇವನಹಳ್ಳಿ, ಚಿಕ್ಕಜಾಲ ವ್ಯಾಪ್ತಿಗಳಲ್ಲಿ ಇದ್ದಾವೆ. ಅಲ್ಲಿ ಅನೇಕ ಪಾರ್ಟಿ ಹಾಲ್ಗಳು ಜೊತೆಗೆ ಪಬ್ಗಳು ಎಲ್ಲವೂ ಕೂಡ ಇದ್ದಾವೆ. ಅವೆಲ್ಲವೂ ಕೂಡ ಎಚ್ಚರಿಕೆಯನ್ನು ಕೊಡುವಂತಹ ಕೆಲಸವನ್ನ ಈಶಾನ್ಯ ವಿಭಾಗದ ಪೊಲೀಸರು ಮಾಡ್ತಾ ಇರುವಂತದ್ದು. ನಿನ್ನೆ ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಸಭೆಯನ್ನ ಮಾಡಿ ಎಲ್ಲಾ ಪಾರ್ಟಿ ಹಾಲ್ಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹೋಟೆಲ್ಗಳೇನಿದ್ದಾವೆ ಅವರೆಲ್ಲರನ್ನೂ ಕೂಡ ಕರೆದು ಅವರಿಗೆ ವಾರ್ನ್ ಮಾಡುವಂತಹ ಕೆಲಸವನ್ನ ಡಿಸಿಪಿ ಅವರು ಮಾಡಿದ್ದಾರೆ. ಈ ಹಿಂದೆಯೂ ಕೂಡ ದೇವನಹಳ್ಳಿ ಭಾಗದಲ್ಲಿ ಕೆಲವೊಂದಿಷ್ಟು ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿತ್ತು. ಕೆಲವೊಂದಿಷ್ಟು ಪಾರ್ಟಿಗಳಲ್ಲಿ ಈ ರೀತಿ ಗಾಂಜಾಗಳಾಗಿರ್ಬೋದು, ಬೇರೆ ಅನೈತಿಕ ಚಟುವಟಿಕೆಗಳನ್ನು ನಡೆಸಿರುವಂತಹ ಘಟನೆಗಳು ಬೆಳಕಿಗೆ ಬಂದಿತ್ತು. ಅದರ ಆಧಾರದ ಮೇಲೆ ಜೊತೆಗೆ ಇತ್ತೀಚೆಗೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳು ಬರ್ತಾ ಇದ್ದಾವೆ. ಅವುಗಳಲ್ಲೂ ಕೂಡ ಕೆಲವೊಂದಿಷ್ಟು ಪಾರ್ಟಿಗಳಲ್ಲಿ ಈ ರೀತಿ ಅನೈತಿಕ ಚಟುವಟಿಕೆಗಳನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಆ ಪೊಲೀಸ್ ಇಲಾಖೆಯಿಂದ ನಿಗಾವನ್ನ ವಹಿಸುವಂತಹ ಕೆಲಸವನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಭೆಯನ್ನ ಕರೆದು ಅವರೆಲ್ಲರಿಗೂ ಕೂಡ ವಾರ್ನನ್ನ ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಯಾವುದೇ ಒಂದು ಪ್ರಮುಖ ವಿಚಾರಗಳು ನಡೆದ್ರೂ ಕೂಡ ಹೋಟೆಲ್ಗೆ ಸಂಬಂಧಪಟ್ಟಂತಾಗಿರ್ಬೋದು, ಪಾರ್ಟಿ ಹಾಲ್ಗೆ ಸಂಬಂಧಪಟ್ಟಂತಾಗಿರ್ಬೋದು, ಒಂದು ಬರ್ತ್ಡೇ ಪಾರ್ಟಿ ನಡಿಬೇಕಾದ್ರೂ ಕೂಡ ಸಂಬಂಧಪಟ್ಟಂತಹ ಪೊಲೀಸ್ ಇಲಾಖೆಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡಬೇಕು. ಜೊತೆಗೆ ಅಲ್ಲಿನ ಸ್ಥಳೀಯ ಸರ್ಕಾರಗಳು ಏನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿರುವಂತಹ ಅಧಿಕಾರಿಗಳಿರ್ತಾರೆ ಅವರಿಗೂ ಕೂಡ ಮಾಹಿತಿಯನ್ನು ನೀಡಬೇಕು. ಯಾವುದೇ ರೀತಿಯೂ ಕೂಡ ಗಾಂಜಾ ಆಗಿರ್ಬೋದು, ಇನ್ನಿತರ ವಸ್ತುಗಳು ಅಲ್ಲೇನಾದ್ರೂ ಬೇರೆ ಚಟುವಟಿಕೆಗಳು ನಡೆದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ಆ ಮಾಲೀಕರೇ ಆಗಿರ್ತಾರೆ.
Okay
ಅದಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಹೊಣೆಯನ್ನು ಅವರೇ ಹೊತ್ಕೊಳ್ಬೇಕಾಗತ್ತೆ ಎನ್ನುವಂಥದ್ದು ವಾರ್ನನ್ನು ಕೂಡ ಈಗಾಗಲೇ ಡಿಸಿಪಿ ಅವರು ಮಾಡಿದ್ದಾರೆ. ಅದರ ಆಧಾರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಯಾವ ರೀತಿಯ ನಿಯಮಗಳಿದ್ದಾವೆ ಅವುಗಳನ್ನ ಎಲ್ಲವನ್ನೂ ಕೂಡ ತಿಳಿಸುವಂತಹ ಕೆಲಸವನ್ನ ಈಗಾಗಲೇ ಮಾಡಿರುವಂತದ್ದು. Madhukar.
okay thank you Sharath ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.